ಒಂದು ಇವಾಗಲೂ ನೋಡಿದೆ ನಾನು, ಇಲ್ಲಿ ಕೂತ್ಕೊಂಡೇ ನೋಡಿದೆ, ಪ್ರತಾಪ್ ಮತ್ತು ಇವರು ಸಂಗೀತ ಹೊರಗೆ ಹೋಗಿ ಬಂದು ಕಣ್ಣು ನೋವು ಅಂತ ಹೊರಗೆ ಹೋಗಿ ಬಂದ ಬಳಿಕ ತುಂಬ ಕ್ಲೋಸ್ ಆಗ್ತಾರೆ. ಅವ್ರಿಗೆಲ್ಲೋ ಲೀಕ್ ಆಗಿದೆ, ಪ್ರತಾಪ್ ತುಂಬ ದೊಡ್ಡ ಮಟ್ಟದಲ್ಲಿ ಸಿಂಪತಿಲಿ ಎಲ್ಲರೂ ಅವ್ರನ್ನ ಜಾಸ್ತಿ ವೋಟ್ ಮಾಡ್ತಿದ್ದಾರೆ ಆ್ಯಂಡ್ ಜನ ಪ್ರೀತಿ ಗಳಿಸಿದ್ದಾರೆ, ಅದಾದ ಬಳಿಕ ಸಂಗೀತ ಕ್ಲೋಸ್ ಇದ್ದಾರೆ ಅಂತ ಒಂದು ಲೇಡಿ ಮಾತಾಡೋದು ನೋಡಿದೆ ನಾನು. ಇದು ನಿಮ್ಗೆ ಯಾವತ್ತಾದರೂ ಹೌದು ಅಂತ ಅನಿಸಿದ್ಯಾ ಅಂತ ಹೇಳಿ? ನಿಮಗೂ ಗೊತ್ತಿದೆ ಪ್ರತಾಪ್ ಅಂದರೆ ಜನ ಸಿಕ್ಕಾಪಟ್ಟೆ ಪ್ರೀತಿ ತೋರಿಸ್ತಾ ಇದ್ದಾರೆ ಹೊರಗಡೆ.
ವಿಚಾರಗಳು ಅಲ್ಲಿ ಕೂತಿದ್ದಾಗಲೇ ಗೊತ್ತಿತ್ತು ಯಾರ್ಯಾರಿಗೆ ವೋಟ್ಸ್ ಜಾಸ್ತಿ ಬರ್ತಾ ಇದೆ ಅನ್ನೋದೊಂದು ಲೆಕ್ಕಾಚಾರ.
ಹ್ಮ್ ಹ್ಮ್
ಸುದೀಪ್ ಸರ್ ಒಂದೆರಡು ವೀಕೆಂಡಲ್ಲಿ ವೋಟ್ ಪ್ರಕಾರ ಸೇವ್ ಮಾಡ್ತಾರೆ. ಸೊ ವೋಟ್ ಪ್ರಕಾರ ಸೇವ್ ಮಾಡಿದಾಗ ಏನಾಗುತ್ತೆ, ನಮಗೊಂದು ಕ್ಯಾಲ್ಕುಲೇಷನ್ ಬರುತ್ತೆ, ಓ ಇವ್ರಿಗೆ ಇಂತಿಂಥ ವಿಚಾರಕ್ಕೆ ಆ ವಾರದಲ್ಲಿ ಏನು ನಡೆದಿತ್ತು, ಯಾಕೆ ಅವ್ರಿಗೋಸ್ಕರ ವೋಟ್ ಹಾಕಿದ್ರು ಅನ್ನೋದು ನಡೆಯುತ್ತೆ.
ಹ್ಮ್
ಸೊ ಅಲ್ಲಿ ಅವ್ರು ಹತ್ತಿರುವಂಥದ್ದಿತ್ತು. ಸೊ ಹಾಗಾಗಿ ಅವ್ರು ಹತ್ತಿರುವಂಥದ್ದು ಇದ್ದಾಗ ಏನಾಗುತ್ತೆ, ವೋಟ್ಸ್ ಜಾಸ್ತಿ ಬಂದಿರುತ್ತೆ.
ಹ್ಮ್
ಆ ಕ್ಯಾಲ್ಕುಲೇಷನ್ ತುಂಬ ನಡೀತಿರುತ್ತೆ.
ಹ್ಮ್
ಆ ಥರ ವಿಚಾರಗಳಲ್ಲಿ ಸಂಗೀತಂಗೂ ಬಂದಿರುತ್ತೆ ಅದ್ರ ಪ್ರಕಾರ.
ಹ್ಮ್
ಬಟ್ ಈ ಒಂದು ಆರ್ಡರ್ ಏನು ಬಂತು, ಈ ಆರ್ಡ್ರಲ್ಲಿ ಅವ್ರು ಕಾಣಿಸ್ಕೊಂಡಿಲ್ಲ.
ಹ್ಮ್
ಬಟ್ ಅವ್ರ ಸಮಯ ಸಾಧಕೆ ಅಂತ ನಮ್ಮೆಲ್ರಿಗೂ ಗೊತ್ತಿದೆ.
ಹ್ಮ್
ಸಮಯ ಸಾಧಕೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ.
ಹ್ಮ್
ಗೊತ್ತಿದ್ದಾಗ ಏನಾಯಿತು, ಲೀಕ್ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರ ಕ್ಯಾಲ್ಕುಲೇಷನ್ ಅಲ್ಲೇ ನಡೆಯುತ್ತೆ.
ಹ್ಮ್
ಅವ್ರಿಗೆ ಸ್ವಲ್ಪ ಪೀಸ್ಫುಲ್ಲಾಗಿ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಆ ಒಂದು 3 ದಿನ ಅವಕಾಶ ಸಿಕ್ಕಿರ್ಬೋದು.
ಹ್ಮ್
ಯಾಕಂದರೆ ಬಿಗ್ ಬಾಸ್ ತಂಡದಿಂದ ಯಾವುದೇ ರೀತಿಯಾದ ಇನ್ಫಾರ್ಮೇಷನ್ ಸಿಗಲ್ಲ, that is for sure.
ಹ್ಮ್ ಹ್ಮ್.
ಯಾಕಂದರೆ ತುಂಬ ವಿಚಾರಗಳಲ್ಲಿ ನೋಡಿದ್ದೀವಿ, ನಾನು ಹೊರಗೋಗಿ ಬಂದಿದ್ದೀನಿ, ಇನ್ಯಾರೋ ಹೊರಗೋಗಿ ಬಂದಿದ್ದಾರೆ.
ನೀವು ಅಲ್ಲಿ
ತಂಡದವರು ಫಾರ್ ಶ್ಯೂರ್ ನಮಗೆ ಟೈಮು ಗೊತ್ತಾಗದಿರೋ ಹಂಗೆ ಮೇಂಟೈನ್ ಮಾಡ್ತಾರೆ, ನಮ್ಮ ಜೊತೆಯಲ್ಲೇ ಇರ್ತಾರೆ.
ಹ್ಮ್ ಹ್ಮ್
ವರ್ತೂರವ್ರಿಗೂ ಆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಒಂದಷ್ಟು ವಿಚಾರಗಳನ್ನ ನಾವಲ್ಲಿ ಹೇಳಲ್ಲ.
ಹ್ಮ್ ಹ್ಮ್
ಏನಕ್ಕೆ ಅಂತಂದರೆ ಅಲ್ಲಿ ಆಬ್ವಿಯಸ್ಲಿ ಇವಾಗ ನಾವೇನು ರೆಕಾರ್ಡ್ ಮಾಡ್ತಿರ್ತಾರೆ ಅಥವಾ ರೆಕಾರ್ಡ್ ಆಗ್ತಿರುತ್ತೆ ಅಂತ ಅನ್ಕೊತಿರ್ತೀವಿ.
ಹ್ಮ್ ಹ್ಮ್
ಈ ಹಾಸ್ಪಿಟ್ಲ್ ವಿಚಾರಗಳೆಲ್ಲ ಮಾತಾಡೋದು ತಪ್ಪಾಗತ್ತೆ ಅಂತ ಅನ್ಕೊತೀವಿ.
ಹ್ಮ್ ಹ್ಮ್
ಲಿಟ್ರಲಿ ನಾನು ಹಿಂಗೆ ರೂಮ್ಗೆ ಎಂಟ್ರ್ ಆಗ್ತಿದ್ದಂಗೆ, ಸ್ಟ್ರೆಚರಲ್ಲಿ ಹಿಂಗೆ ಎಂಟ್ರ್ ಆಗ್ತಿದ್ದಂಗೆ ಅಲ್ಲಿದ್ದ TV ಕನೆಕ್ಷನ್ನ ಕಿತ್ತಾಕಿ ಆ ಕ್ಲಾಕ್ನ ತೊಗೊಂಡು ಹೋಗಿ ವಾಪಸ್ ಆಚೆ ಹಾಕ್ಬಿಟ್ರು.
ಹ್ಮ್
ಸೊ ನಮಗೆ ಟೈಮ್ ಕೂಡ ಗೊತ್ತಾಗಲ್ಲ. ಅಂತಂದರೆ ಡೇ ನೈಟ್ ಬೆಳಕಲ್ಲಿ ನಾವೇನು ಟೈಮ್ ಅಂದಾಜು ಮಾಡ್ತಿರ್ತೀವಿ, ಅದನ್ನು they make sure ನಮಗೇನು ಗೊತ್ತಾಗಬಾರ್ದು, ಇಲ್ಲಿ ಹೆಂಗಿದ್ದೀವೋ ಅಲ್ಲೂ ಹಂಗೆ ಇರಬೇಕು ಅಂತ.
ಹ್ಮ್ ಹ್ಮ್
it is just that ಆ 3 ದಿನದಲ್ಲಿ ಮನೆಯಲ್ಲಿ ಏನು ನಡೀತು ಅನ್ನೋದನ್ನು ನಾವು ಮಿಸ್ ಮಾಡ್ಕೊಳ್ತೀವಿ ಬಿಟ್ಟರೆ I don't think leak ಆಗುತ್ತೆ ಇನ್ಫಾರ್ಮೇಷನ್ ಇವೆಲ್ಲ ಎಂಥದ್ದಿಲ್ಲ.
hmm ಹ್ಮ್
ಆದರೆ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಇವ್ರಿಗೆ ಸಮಯ ಸಿಕ್ಕಿರುತ್ತೆ.
ಹ್ಮ್
ಯಾಕಂದರೆ ಮನೆ ಒಳಗಡೆ ಏನಾಗುತ್ತೆ, ಅಲ್ಲಿ ನಡೀತಿರೋದಕ್ಕೆ ಜೀರ್ಣ ಮಾಡ್ಕೊಳ್ಳೋದು ಕಷ್ಟ ಆಗ್ತಿರುತ್ತೆ. ಅಯ್ಯೋ ಇದು ಹಿಂಗಾಯ್ತು, ಇದನ್ನು ಬ್ರೀತ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇನ್ನೊಂದು ವಿಷಯ ಬರುತ್ತೆ, ಇದೇನೋ ಸರಿ ಹೋಯ್ತು ಅನ್ನೋ ಅಷ್ಟರಲ್ಲಿ ಇನ್ನೊಂದು ಏನೋ ಅಲ್ಲೇ ಕೆಟ್ಟೋಗಿರುತ್ತೆ, ಆ ಥರದ್ದು ಆಗ್ತಿರುತ್ತೆ. ಆ ಕಂಟಿನ್ಯೂಸ್ ಪ್ರೋಸೆಸ್ಸಿಂದ ಬ್ರೇಕ್ ಸಿಕ್ಕಿ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಇವರಿಬ್ಬರು ತುಂಬ ಕ್ಯಾಲ್ಕುಲೇಷನಲ್ಲಿ ನಿಸ್ಸಿಮರು. ಸೊ ಕ್ಯಾಲ್ಕುಲೇಟ್ ಒಟ್ಟಿಗೆ ಕೂತ್ಕೊಂಡು ಮಾಡಿರ್ತಾರೆ ಅಥವಾ ಮಾತಾಡಿರ್ತಾರೆ, ಎಕ್ಸ್ಪ್ರೆಸ್ ಮಾಡ್ಕೊಂಡಿರ್ತಾರೆ. ಆವಾಗ ಓ ನಾನು ನೀನು ಒಂದೇ ಥರ ಯೋಚನೆ ಮಾಡ್ತಿದ್ದೀವಿ ಅಂತ ಅನ್ಸುತ್ತೆ. ಈ ವಿಚಾರ ನಮಗೂ ಕಾರ್ತಿಕ್ಗೂ ಆಗಿದೆ. ತುಂಬ ವಿಷಯದಲ್ಲಿ ನಾನು ಕಾರ್ತಿಕ್ ಒಂದೇ ಥರ ಯೋಚನೆ ಮಾಡಿದ್ದೀವಿ. ಸೊ ಹಾಗಾಗಿ ನಾನು ನೀನು ಒಂದೇ ಥರ ಯೋಚನೆ ಮಾಡ್ತೀವಿ, ಮೇ ಬಿ ಹಂಗೆ ಬಾಂಡಿಂಗ್ ಬೆಳೆಯುತ್ತೆ. ಬಟ್ ಅವರಿಬ್ಬರು ಯೋಚನೆ ಮಾಡೋ ರೀತಿ, ಕ್ಯಾಲ್ಕುಲೇಷನ್ ರೀತಿ ಒಂದೇ ಆಗಿರೋದ್ರಿಂದ ಪ್ರಾಬಬ್ಲಿ ಅವರು ಚೇಂಜ್ ಆದರು. ಅಲ್ಲಿಂದ ಚೇಂಜ್ ಆದಮೇಲೆ ಆ್ಯಂಡ್ ಎಸ್ ಒಂದಷ್ಟು ಸಿಂಪತಿ ಸಿಗುತ್ತೆ ಅನ್ನೋದು ಗೊತ್ತಿರುತ್ತಲ್ಲ, ಮನೆಯವರಿಂದ ಆಗಲಿ ಹೊರಗಿನ ಜನರಿಂದ ಆಗಲಿ, ಅದು ನಮಗೆ ಗೊತ್ತಾಗ್ಬಿಟ್ರೆ ನಾವು ನಡ್ಕೊಳ್ಳೋ ರೀತಿ ಬೇರೆ ಥರ ಇರುತ್ತೆ.
ನಿಮ್ಮ Zee Kannada News channel ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.